ಹಾಯ್, ಹೆಲೋ, ನಮಸ್ಕಾರ. Welcome to my YouTube channel. ನಾನು ನಿಮ್ಮ ಸಿಂಚನ ವೆಂಕಟೇಶ್. ಈ ಒಂದು ವಿಡಿಯೋ ದೀಪಾವಳಿಯ ಕಂಟಿನ್ಯೂಸ್ ವ್ಲಾಗ್ ಆಗಿರುತ್ತೆ. ನಾನು ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೇನೆ, ಕಾರಣಾಂತರಗಳಿಂದ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ದೀಪಾವಳಿಯ ಎರಡನೇ ದಿನ ಅಮಾವಾಸ್ಯೆಯಾಗಿರೋದ್ರಿಂದ ಮರುದಿನ ಹಬ್ಬ ಬಲಿಪಾಡ್ಯಮಿಯ ತಯಾರಿಗೆ ಸಕಲ ಸಿದ್ಧತೆ ಮಾಡ್ಕೊಳ್ತೀವಿ. ಅಪ್ಪಾಜಿ ಬೆಳಬೆಳಗ್ಗೆನೆ ಹಂಡೆಗೆ ನೀರು ತುಂಬಿ ಒಲೆ ಉರಿ ಹಚ್ಚಿ ನೀರನ್ನ ಕಾಯಿಸಿ ದನಗಳಿಗೆ ಅಂದ್ರೆ ಜಾನುವಾರುಗಳಿಗೆ ಸ್ನಾನ ಮಾಡಿಸೋದೇ ಅವ್ರ ಫಸ್ಟ್ ಕಾಯಕ ಆಗಿರತ್ತೆ. ಆನಂತರ ಉಳುಮೆಗೆ ಅಂದ್ರೆ ವ್ಯವಸಾಯಕ್ಕೆ ಉಪಯೋಗಿಸೋ ನೆಗ, ನೇಗಿಲು, ಕುಡ್ಗೋಲು ಅಂದ್ರೆ ಕತ್ತಿ, ಗುದ್ದಲಿ, ಹಾರೆಕೋಲು, ಪಿಕಾಸಿ, ಅಡಕೆ ಸುಲಿಯೋ ಕತ್ತಿ. ಹಾಗೇನೆ ನಮ್ಮಪ್ಪ ವ್ಯವಸಾಯದ ಜೊತೆಗೆ ತಮ್ಮ ವೃತ್ತಿಗೆ ಅಂದರೆ ಅವರು ವೈರಿಂಗ್ ಕೆಲಸಕ್ಕೆ ಯೂಸ್ ಮಾಡ್ತಿರೋ ವಸ್ತುಗಳನ್ನ ತೊಳೆದು ಪೂಜೆಗೆ ರೆಡಿ ಮಾಡ್ಕೊಳ್ತಾರೆ. ಈಗ ನಿಮ್ಗೆಲ್ಲ ಒಂದ್ ಪ್ರಶ್ನೆ ಮೂಡ್ತಿರ್ಬೋದು, ಯಾಕೆ ಇದೆಲ್ಲ ಮಾಡ್ತಿದ್ದಾರೆ ಅಂತ ಅಲ್ವಾ? ನಿಮ್ಗೆ ಹೇಳಿದ್ದೆ, ಭೂಮಿ ಹುಣ್ಣಿಮೆ ಅಂದ್ರೆ ಭೂಮಿಗೆ ಸೀಮಂತ ಅಂತ. ಆ ಸಮಯದಲ್ಲಿ ಭೂಮಿ ತಾಯಿ ಫಸಲನ್ನ ಹೊತ್ತು ನಿಂತಿರ್ತಾಳೆ, ಅವಳಿಗೆ ಬಯಕೆ ತೀರಿಸ್ತೀವಿ ಅಂತ. ಅದೇ ಈ ಹಬ್ಬದಲ್ಲಿ ಫಸಲನ್ನ ಕಟಾವು ಮಾಡುವ ಆಯುಧಗಳಿಗೆ ಪೂಜೆ ಸಲ್ಲಿಸಿ ಅದನ್ನು ಗಾಡಿಯಲ್ಲಿ ಹೊತ್ತು ಸಾಗುವ ಜಾನುವಾರುಗಳಿಗೂ ಪೂಜೆ ಕೊಟ್ಟು ನಮ್ಮ ಹೊಟ್ಟೆ ತುಂಬ ಪ್ರತಿಯೊಂದು ಸಜೀವಿ ಮತ್ತು ನಿರ್ಜೀವಿ ವಸ್ತುಗಳಿಗೂ ನಮಸ್ಕಾರ ಮಾಡೋದೇ ನಮ್ಮ ರೈತಾಪಿ ಜನರ ಆಚರಣೆಯಲ್ಲಿ ಅಂದ್ರೂ ತಪ್ಪಿಲ್ಲ. ಏನೋ ಗೊತ್ತಿಲ್ಲ, ಈ ಹಬ್ಬ ನನಗೆ ತುಂಬಾನೇ ಸ್ಪೆಷಲ್. ನನ್ನ ಬಾಲ್ಯನ ನೆನ್ಪು ಮಾಡೋದಲ್ಲದೆ ನನ್ನ ಮಗಳು ಹಿಂದಿನ ವರ್ಷ ಈ ದೀಪಾವಳಿಯಲ್ಲಿ ಜನಿಸಿದ್ಲು ಅನ್ನೋದು ಇನ್ನೊಂದು ಖುಷಿ. ಹಾಗಾಗಿ ಈ ಹಬ್ಬದಲ್ಲಿ ಇನ್ನೊಂದು ಸರ್ಪ್ರೈಸ್ ಕಾದಿತ್ತು ನನಗೆ. ನಮ್ಮ ಮಗಳು ಕಷ್ಟಕರವಾದ ಹೊಸಿಲನ್ನ ದಾಟಿದ್ಲು ಅನ್ನೋದು ಇನ್ನೊಂದು ಖುಷಿಯಾಗಿತ್ತು ನನಗೆ. ಹಾಗಾಗಿ ಪುಟ್ಟದಾಗಿ ಹೊಸಲು ದಾಟುವ ಆಚರಣೆಯನ್ನ ಈ ದಿನನೇ ಅಂದ್ರೆ ಮಂಗಳವಾರ ಇಟ್ಕೊಂಡಿದ್ದೆ. ನಮ್ಮಕ್ಕ ಎಲ್ಲ ರೆಡಿ ಮಾಡಿದ್ಲು. ಇನ್ನೇನ್ ನನ್ನ ಮಗಳು ಮತ್ತೆ ಪುನಃ ದಾಟ್ತಾಳೋ ಇಲ್ಲೋ ಅಂತ ಕಾದ್ಕೋತಿದ್ವಿ ನಾವು.
ಮತ್ತೊಮ್ಮೆ ಬಾಗಿಲನ್ನ ದಾಟಿ ತನ್ನ ಬೆಳವಣಿಗೆಯ ಪೂರ್ಣತೆಯನ್ನ ತೋರುತ್ತಾ ಇಟ್ಟಿದ್ದ ವಸ್ತುಗಳನ್ನೆಲ್ಲ ಮುಟ್ಟಿ ಆಟವಾಡಿದ್ಲು ನನ್ನ ಮಗಳು. ಅಪ್ಪ ಪ್ರಸಾದ ಮಾಡಲು ಹಿಂಗಾರ ಅಂದರೆ ಅಡಿಕೆ ಹೂವು, ಅಡಿಕೆಕಾಯಿ, ಬಚ್ಚಲ ಬಳ್ಳಿ, ಪಚ್ಚತನೆ ಅಂತ ವಸ್ತುಗಳನ್ನು ತಂದು ಜೋಡಿಸ್ತಾ ಇದ್ರು ಹಬ್ಬದ ಮುಂದಿನ ಕಾರ್ಯಕ್ಕೆ. ಪಚ್ಚತನೆ ಇದನ್ನು ನೋಡೋದು ಅಪರೂಪನೇ, ಆದರೆ ಇದರ ಉಪಯೋಗ ನಿಮಗೆ ತಿಳಿದಿರೋಕಿಲ್ಲ. ಇದಕ್ಕೆ ಪಚೌಲಿ ಅಂತಾನೂ ಕರೀತಾರೆ. ಇದು ಒಂದು ಮೂಲಿಕೆ ಸಸ್ಯ. ಇಂಡೋ ಮಲೇಷ್ಯಾ ಇದರ ತವರು. ಪೊದೆಯ ರೂಪದಲ್ಲಿ ಸೊಂಪಾಗಿ ಬೆಳೆಯೋ ಈ ಗಿಡ ಸುವಾಸನೆ ತೈಲಕ್ಕೋಸ್ಕರ ಮನೆಗಳಲ್ಲೋ ತೋಟಗಳಲ್ಲೋ ಬೆಳೀತಾರೆ. ನನ್ನ ತಮ್ಮ ತೋರಣ ಮಾಡಲು ಮಾವಿನ ಸೊಪ್ಪನ್ನ ತಂದು ಗುಡ್ಡೆ ಹಾಕಿದ್ದ. ಹಬ್ಬ ಅಂದಮೇಲೆ ಫಸ್ಟ್ ನೆನಪಾಗೋದೇ ಮಾವಿನ ತೋರಣ ಮತ್ತೆ ಸಗಣಿ ಸಾರಿಸೋದು. ಯಾಕೆ ಈ ಮಾವಿನ ಸೊಪ್ಪನ್ನ ಮತ್ತೆ ಸಗಣಿ ಸಾರಿಸೋದನ್ನ ಹಬ್ಬಗಳಲ್ಲಿ ಉಪಯೋಗ ಮಾಡ್ತಾರೆ ಅಂತ ಕೇಳ್ಬೋದು ನೀವು. ನನಗೆ ಗೊತ್ತಿದ್ದಷ್ಟು ನಿಮ್ಗೆ ಹೇಳ್ತೀನಿ ಕೇಳಿ. ಸಗಣಿ ಸಾರಿಸೋದ್ರಿಂದ ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸುತ್ತೆ. ಮನೆಯಲ್ಲಿ ಮಾವಿನ ತೋರಣವನ್ನ ಕಟ್ಟೋದ್ರಿಂದ ಸಕಾರಾತ್ಮಕ ಶಕ್ತಿ ಜಾಸ್ತಿಯಾಗಿ ಮನೆಯಲ್ಲಿ ಶಾಂತಿಯೇ ನೆಲೆಸಲು ಸಹಾಯ ಮಾಡುತ್ತೆ. ಧಾರ್ಮಿಕ ಮತ್ತು ಪವಿತ್ರವೆಂದು ಹೀಗಾಗಿ ಪರಿಗಣಿಸಲಾಗಿದೆ. ಪೂಜಾ ಕಾರ್ಯಗಳಲ್ಲಿ ಮಾವಿನ ಎಲೆಗಳನ್ನ ಬಳಸಲಾಗತ್ತೆ. ನನ್ನ ತಮ್ಮ ಚೇಷ್ಟೆ ಮಾಡ್ದ ಅವನ ಫ್ರೆಂಡು, ಅಂದರೆ ನಮ್ಮನೆ ಹುಡುಗ ಅಂದರೂ ತಪ್ಪಿಲ್ಲ, ಅವನ ವಾಹನ ತೊಳಿತಾ ಇದ್ದ. ನಾನು ಚೆಂಡು ಹೂವಿನ ಹಾರ ಮಾಡಲು ಉಗುಣಿಕಾಯಿಯನ್ನ ತರಲು ಹೊರಟೆ. ನನ್ನ ಮಗಳು ಮಲಗಿದ್ಲು. ಇದೇ ಸಂದರ್ಭ ಅಂತ ಹೋದೆ ನಾನು. ಈ ಉಗುಣಿಕಾಯಿ ಬಗ್ಗೆ ನನಗೆ ಅಷ್ಟೇನೂ ಗೊತ್ತಿಲ್ಲ. ಹಿಂದೆ ಹೂವು ಸಿಗ್ತಾ ಇರ್ಲಿಲ್ವೋ ಅಥವಾ ಇನ್ನೇನಕ್ಕೋ ಗೊತ್ತಿಲ್ಲ. ಈ ಉಗುಣಿಕಾಯಿನ ಸುರಿದ್ಬಿಟ್ಟು ಜಾನುವಾರುಗಳಿಗೆ ಕಟ್ತಾ ಇದ್ರು. ನಾನೇನೋ ಉಗುಣಿಕಾಯಿ ಕೊಯ್ಕೊಂಬಂದೆ. ಈ ಕಡೆ ತೋರಣ ರೆಡಿ ಆಗ್ತಾ ಇತ್ತು. ನನ್ನ ತಮ್ಮ ಅವನ ಫ್ರೆಂಡು ಸೇರಿ ರೆಡಿ ಮಾಡ್ತಾ ಇದ್ರು. ಈ ಕಡೆ ನನ್ನ ಮಗಳು ಎತ್ತಿದ್ಲು, ದೊಡ್ಡಮ್ಮನ ಜೊತೆ ಆಟ ಆಡ್ಕೊಂಡು ನಿಂತಿದ್ಲು. ಹಾಗೇನೆ ತೋರಣಗಳನ್ನ ಮಾಡೋದನ್ನ ನೋಡ್ತಾ ಇದ್ಲು. ಅಪ್ಪ ಬಚ್ಚಲ ಬಳ್ಳಿನ ಕ್ಲೀನ್ ಮಾಡ್ತಾ ದಾರಗಳನ್ನ ರೆಡಿ ಮಾಡ್ತಾ ಇದ್ರು. ನನ್ನ ಮಗಳು ಎಚ್ಚರ ಆಗಿದ್ರಿಂದ ಅವಳಿಗೆ ಒಂದು ರೌಂಡ್ ವಾಕ್ ಕರ್ಕೊಂಡು ಹೋಗ್ಬೇಕು, ಹಾಗಾಗಿ ವಾಕ್ ಕರ್ಕೊಂಡು ಹೋಗ್ತಾ ಇದ್ದೀನಿ.
ಹಾಗೇನೇ ನೆಲ್ಲಿಕಾಯಿ ಮರ ಕಂಡೆ. ನೆಲ್ಲಿಕಾಯಿ ಕಾಣುತ್ತಾ ಅಂತ ನೋಡ್ತಾ ನಿಂತಿದ್ದೆ ಸ್ವಲ್ಪ ಹೊತ್ತು. ಒಂದೇ ಒಂದು ನೆಲ್ಲಿಕಾಯಿ ಇರ್ಲಿಲ್ಲ. ನಂತರ ಬಂದು ನನ್ನ ಮಗಳು ಬಳ್ಳಿನ ಎಳೆಯಕ್ಕೆ ಹೋಗೋದೇ ಸಹಿ ಅಂತ ನನ್ನಿಂದ ತಪ್ಪಿಸ್ಕೊಂಡು ಅವ್ರ ಅಜ್ಜನ ಹತ್ರ ಹೋಗ್ತಾ ಇದ್ಲು. ತರ್ಲೆ ನನ್ನ ಮಗಳು. ಈಗ ನೋಡಿ ಯಾರು ಬಂದ್ರಂತ, ನಮ್ಮ ಅಣ್ಣನ ಮಕ್ಕಳು ಪಟಾಕಿ ಹೊಡಿಯೋದೇ ಸಹಿ ಅಂತ ಬಂದಿದ್ರು. ಅವ್ರಗಳ ಮನೇಲಿ ಪಟಾಕಿ ತರೋದು ಬೇಡ, ಮಕ್ಕಳಿಗೆ ಹಾನಿ ಆಗತ್ತೆ ಅಂತ ಪಟಾಕಿ ತರೋದನ್ನ ನಿಲ್ಸಿದ್ರು. ನಮ್ಮ ಮನೇಲಿ ಪಟಾಕಿ ಇದೆ ಅಂತ ಗೊತ್ತಾಗಿದೆ, ಓಡೆ ಬಂದರು. ನಮ್ಮಪ್ಪನ ಹತ್ರ ಇಸ್ಕೊಂಡು ಹೊಡೆದಿದ್ದೆ ಹೊಡೆದಿದ್ದು ಪಟಾಕಿನ. ಎರಡು ಪಟಾಕಿ ಸರ ಇಸ್ಕೊಂಡು ಮೂರು ಜನನು ಪಟಾಕಿ ಹೊಡೆದಿದ್ದು. ನಮ್ಮ ಅಪ್ಪನ ಕೆಲಸ ಚುರುಕಾಗಿ ಸಾಕ್ತಾನೆ ಇತ್ತು. ಇನ್ನೊಂದು ಕಡೆ ಮಕ್ಕಳ ಜೊತೆ ನನ್ನ ತಮ್ಮನ ಕಬಡ್ಡಿ ಆಟ ಶುರುವಾಗಿತ್ತು. ಮೊಮ್ಮಗಳ ಜೊತೆ ಸ್ವಲ್ಪ ಸಮಯ ಕಳೆದು ಲಕ್ಷ್ಮೀ ಪೂಜೆಗೆ ತಯಾರಿಗಾಗಿ ಬಾಳೆ ಮತ್ತು ಕಬ್ಬಿನ ಕದಿರನ್ನ ಮರದ ಕುರ್ಚಿಗೆ ಕಟ್ಟಿದ್ರು. ಈ ಕುರ್ಚಿ ಬಗ್ಗೆ ಹೇಳಬೇಕು ನೋಡಿ. ಅಮ್ ಅಪ್ಪ ಮದುವೆಯಾಗುವ ಒಂದು ವರ್ಷದ ಮುಂಚೆ ಒಂಟಿ ಜೀವನ ಮಾಡ್ತಾ ಇದ್ರು. ಆ ಟೈಮಲ್ಲಿ ಇದ್ದಿದ್ದು ಎರಡೇ ಚೇರು ನಮ್ಮ ಮನೇಲಿ, ಒಂದು ಇದು, ಇನ್ನೊಂದು ಕಬ್ಬಿಣದ್ದು. ಈ ಕುರ್ಚಿ ನಮ್ಮ ಅಪ್ಪನ ಅಕ್ಕನ ಗಂಡ ಅಂದ್ರೆ ಅವ್ರ ಭಾವ ಕೊಟ್ಟಿದ್ರು. ಹಾಗಾಗಿ ಇದು ಒಂಥರ ನಮ್ಗೆ ಹಳೆ ಕಾಲದ ಗಿಫ್ಟು. ಯಾವಾಗ್ಲೂ ಇದ್ರ ಮೇಲೇನೆ ಪೂಜೆ ಮಾಡೋದು. ಲಕ್ಷ್ಮೀ ಪೂಜೆ ಆಗಲಿ, ಸತ್ಯನಾರಾಯಣ ಪೂಜೆ ಆಗಲಿ, ಎಲ್ಲದಕ್ಕೂ ಇದನ್ನೇ ಬಳಕೆ ಮಾಡೋದು. ಅಪ್ಪಾಜಿ ಪ್ರಸಾದ ಕಟ್ಟಲು ಶುರು ಮಾಡ್ಕೊಂಡಿದ್ರು. ಪ್ರಸಾದ ಕಟ್ಟಲು ಎರಡು ಅಂಬಾಡಿ ವೀಳ್ಯದೆಲೆಯನ್ನ ತೆಗೆದುಕೊಂಡು ಅದಕ್ಕೆ ಪಚ್ಚೆತೆನೆ, ಹಸಿ ಅಡಕೆಕಾಯಿ, ಹಿಂಗಾರ ಸೇರಿಸಿ ಬಚ್ಚಲ ಬಳ್ಳಿಯಿಂದ ಕಟ್ಟಿ ರೆಡಿ ಮಾಡ್ಕೋತಾರೆ. ಅಪ್ಪಾಜಿ ಪ್ರಸಾದ ಕಟ್ಟಿ ಏನೋ ಮುಗಿಸಿದ್ರು. ನಾನು ಇನ್ನ ಚೆಂಡು ಹೂವು ಸುರಿಯೋಣ ಅಂತ ಕುತ್ಕೊಂಡೆ. ಚಿಕ್ಕೋರಿದ್ದಾಗ ನಾವು ಮೂರು ಜನ ಮಕ್ಕಳು ಚೆಂಡು ಹೂವಿನ ಹಾರ ಮಾಡೋದ್ರಲ್ಲಿ ನೀನ್ ಇಷ್ಟು ಹಾರ ಮಾಡಬೇಕು, ಯಾವ ಹಸುವಿಗೆ ಯಾರು ಹಾರ ಮಾಡಬೇಕು ಅಂತ ಡಿಸ್ಕಷನ್ ಮಾಡ್ತಾ ಇದ್ವಿ. ಮರುದಿನ ಆ ಹಸುವಿಗೆ ಹೋಗಿ ನಾವೇ ಹಾರ ಕಟ್ತಾ ಇದ್ವಿ. ಬೇಗ ಬೇಗ ಚೆಂಡು ಹೂವನ್ನ ಸುರಿದು ಮುಗಿಸಿ ಅವತ್ತಿನ ದಿನನೇ ಏನ್ ಮಾಡಿ ಮಲ್ಕೊಂಡ್ಬಿಟ್ವಿ. ಬೆಳಗಿನ ಪೂಜೆಗೆ ಬೇಗ ಏಳ್ಬೇಕು ಅಂತ ಹೋದ್ವಿ ಮಲ್ಗೋಕೆ.
Good morning everyone. ಬೆಳ್ ಬೆಳಗ್ಗೆನೆ ನನ್ನ ಮಗಳು ಎದ್ದು ಅವಳ ಕೆಲಸನ ಶುರು ಮಾಡ್ಕೊಂಡಿದ್ಲು. ಕಟ್ಟಿರ್ದ ಚೆಂಡು ಹೂವಿನ ಹಾರನ ಕಿತ್ತಾಕ್ತಾ ಇದ್ಲು. ಅಮ್ಮ ಬೆಳಗ್ಗೆ ಬೇಗ ಎದ್ದು ಚಪ್ಪೆ ರೊಟ್ಟಿ ಮಾಡ್ತಾ ಇದ್ರು ಪ್ರಸಾದ ಕಟ್ಟೋದಕ್ಕೆ. ಪ್ರಸಾದಕ್ಕೆ ಸಪ್ಪೆ ರೊಟ್ಟಿ ಸೇರಿಸಿ ಕಟ್ಟಬೇಕು. ಅಪ್ಪ ಬಾಗಿಲಿಗೆ ಎಲ್ಲ ಕಟ್ತಾ ಇದ್ರು. ನನ್ನ ಮಗಳು ಸಪ್ಪೆ ರೊಟ್ಟಿ ತಿಂತಾ ಇದ್ಲು. ಗೋಪೂಜೆಗೆ ಎಲ್ಲ ರೆಡಿ ಮಾಡ್ಕೊತಾ ಇದ್ರು. ಯಾವುದೇ ಸಂದರ್ಭದಲ್ಲಿ ವಿನಾಯಕನಿಗೆ ಪ್ರಥಮ ಪೂಜೆ, ಹಾಗಾಗಿ ಸಗಣಿಯಲ್ಲಿ ವಿನಾಯಕನನ್ನ ಮಾಡ್ತಾ ಇದ್ರು ನಮ್ಮಪ್ಪ. ವಿನಾಯಕನನ್ನ ಮಾಡಿ ಮುಗಿಸಿ ಹಸುಗಳಿಗೆ ತಯಾರಿ ಮಾಡಲು ಜೇಡಿ ಮಣ್ಣು ಮತ್ತು ಕೆಮ್ಮಣ್ಣಿನಿಂದ ಚಿತ್ತಾರ ಬರೆಯಲು ನಮ್ಮಪ್ಪ ಹೋದ್ರು. ನಾನು ಮಿಂಚು ರೆಡಿಯಾಗಿ ಬರೋದ್ರೊಳಗೆ ನಮ್ಮಪ್ಪನ ಪೂಜೆ ಶುರುವಾಗಿತ್ತು. ಪ್ರಸಾದ ಕಟ್ಟಿ, ಚೆಂಡು ಹೂವಿನ ಹಾರ ಕಟ್ಟಿ ಎಲ್ಲ ರೆಡಿ ಆಗ್ತಾ ಇತ್ತು. ನಮ್ಮಪ್ಪ ಪ್ರಸಾದ ತಗೊಂಡು ಬಾ ಕಟ್ಟು ಬಾ ಅಂತ ಕರೀತಾ ಇದ್ರು ನನ್ನ ಮಗಳಿಗೆ. ನನ್ನ ಮಗಳಿಗೆ ಕರು ಅಂದ್ರೆ ಪ್ರಾಣ. ಅವಳು ಎಲ್ಲೇ ಹೋದ್ರೂ ಅದನ್ನೇ ನೋಡ್ತಾಳೆ. ಅದು ಒಂದು ಸೌಂಡ್ ಮಾಡಿದ್ರೆ ಸಾಕು ತಿರುಗಿ ನೋಡ್ತಾಳೆ. ಅದೇನು ಅಟ್ರಾಕ್ಷನೋ ಗೊತ್ತಿಲ್ಲ, ಪ್ರಾಣಿಗಳ ಕಂಡ್ರೆ ಸಾಕು ತಿರುಗಿ ನೋಡ್ತಾರೆ ಈ ಮಕ್ಕಳು. ಹಾಗಾಗಿ ನಮ್ಮಮ್ಮ ಅವಳನ್ನ ಎತ್ಕೊಂಡು ಈ ಕರುಗಳನ್ನ ಮುಟ್ಟಿಸ್ತಾ ಇದ್ರು. ಅಪ್ಪಾಜಿ ಪೂಜೆ ಸ್ಟಾರ್ಟ್ ಮಾಡಿದ್ರು. ನನ್ನ ತಮ್ಮ ನೋಡ್ತಾ ನಿಂತಿದ್ದ. ಅವನು ಯಾವಾಗ ಈ ಪೂಜೆಗಳನ್ನ ಮಾಡೋದನ್ನ ಕಲಿತಾನೋ ಗೊತ್ತಿಲ್ಲ. ಮುಂದಿನ ಪೀಳಿಗೆಗೆ ನಮ್ಮ ಸಂಪ್ರದಾಯ ಉಳಿಸ್ಕೊಂಡು ಹೋದ್ರೆ ಸಾಕು. ಕಲಿಬೇಕು, ಯಾವಾಗ ಕಲಿತಾನೋ ಗೊತ್ತಿಲ್ಲ. ವರ್ಷಕ್ಕೊಮ್ಮೆ ಪೂಜೆ ಕೊಡೋದ್ರಿಂದ ಪಾಪ ಈ ಹಸುಗಳಿಗೆ ಗಾಬರಿಗಳೇ ಜಾಸ್ತಿ. ಎಲ್ಲಿ ಹೋಗ್ಬೇಕು ಎಲ್ಲಿ ಬಿಡಬೇಕು ಒಂದು ಗೊತ್ತಾಗಲ್ಲ. ಈ ನನ್ನ ತಮ್ಮನಿಗೆ ಪಟಾಕಿ ಹೊಡಿಬೇಡ, ಅವು ಗಾಬರಿ ಆಗ್ತವೆ ಅಂತ ಅಂದರೂ ಕೇಳಲಿಲ್ಲ. ಅವು ದಾರಿ ದಾಟ್ತಾ ಇದ್ದಂಗೆ ಕ ಪಟಾಕಿ ಹೊಡಿಯೋಕ್ಕೆ ಶುರು ಮಾಡ್ದ. ಅವು ಕಕ್ಕ ಬಿಕ್ಕಿಯಾಗಿ ಓಡೋಕೆ ಶುರು ಮಾಡಿದ್ರು. ಈ ಸಂದರ್ಭದಲ್ಲಿ ಊರು ನೋಡೋಕೆ ಚಂದ, ಯಾಕಂದ್ರೆ ಹಸುಗಳೆಲ್ಲ ವಧುವರರಂತೆ ಸಿಂಗಾರಗೊಂಡು ಹೋಗ್ತಾ ಇರ್ತವೆ. ನಮ್ಮ ಅಣ್ಣನ ಮನೇಲೂ ಅಷ್ಟೇನೆ, ಎಲ್ಲ ಹಸುಗಳನ್ನ ಓಡಿಸೋದಕ್ಕೆ ರೋಡಿಗೆ ಬಂದಿದ್ರು.
ಅವ್ರನ್ನೆಲ್ಲ ಮಾತಾಡ್ಸಿ ಒಂದೆರಡು ಫೋಟೋಗಳನ್ನ ತೆಕ್ಕೊಂಡ್ವಿ. ನನ್ನ ಮಗಳು ನೋಡಿದೆ ಎಲ್ಲರೂ ಮಾತಾಡ್ಸೋಕ್ಕೆ ಶುರು ಮಾಡಿದ್ರು. ನಮ್ಮ ಅಣ್ಣನ ಮಗಳು ಅವಳನ್ನ ಮುದ್ದು ಮಾಡೋಕ್ಕೆ ಶುರು ಮಾಡಿದ್ರು. ಪಟಾಕಿಗಳನ್ನ ತೋರಿಸ್ದ. ಅವ್ರನ್ನ ನೋಡಿದ್ದೆ ಅವ್ರು ತೋರಿಸಿದ ಪಟಾಕಿನ ನೋಡ್ತಾ ಅವ್ರ ಜೊತೆಗೆ ಹೋಗೋಕೆ ಶುರು ಮಾಡಿದ್ಲು. ನಾನು ಕರೆದ್ರು ಬರಲ್ಲ ಅಂತ ಅಂದ್ಲು. ಮಕ್ಕಳು ಹಾಗೆ ಅಲ್ವಾ, ಮಕ್ಳ ಜೊತೆ ಬೇಗ ಬೆರೆಯೋದು. ಮನೆಗೆ ಬರ್ತಾ ಇದ್ದಂಗೆ ಅಮ್ಮ ಕೊಟ್ಟಿಗೆಯಲ್ಲಿ ಹೆಜ್ಜೆ ಗುರುತನ್ನ ಬರಿತಾ ಇದ್ರು, ಜೇಡಿ ಮಣ್ಣು ಮತ್ತೆ ಕೆಮ್ಮಣ್ಣಿನಿಂದ. ಇದು ಯಾವಾಗಲೂ ನಮ್ಮ ಕೆಲಸ ಆಗ್ತಿತ್ತು, ನಮ್ಮದು ನಮ್ಮಕ್ಕಂದು. ನಮ್ಮಕ್ಕ ಒಂದು ಕಲರಲ್ಲಿ ಬರೆದ್ರೆ ನಾನು ಇನ್ನೊಂದು ಕಲರಲ್ಲಿ ಬರೀತಿದ್ದೆ ಚಿಕ್ಕವರಿದ್ದಾಗ. ಅಪ್ಪ ದೀಪಾವಳಿಯನ್ನ ಕಳ್ಸೋದಕ್ಕೆ ಪುಂಡಿ ಕಡ್ಡಿಯಲ್ಲಿ ದೀಪವನ್ನ ಮಾಡ್ತಾ ಇದ್ರು. ಏನ್ ಪೂಜೆ ಮಾಡೋದ್ರೊಳಗೆ ಹಬ್ಬ ಕಳ್ಸೋದಕ್ಕೆ ರೆಡಿ ಮಾಡ್ತಿದ್ದಾರೆ ಅಂತ ಹೇಳ್ತಿದ್ದೀರಾ? ಹೌದು, ಈ ದಿನದಂದು ಲಕ್ಷ್ಮಿಗೆ ಪೂಜೆ ಕೊಟ್ಟು ಯಾವ್ದ್ಯಾವ್ದಕ್ಕೆ ಪೂಜೆ ಮಾಡ್ತಾರೆ ಅಂತ ಮುಂದೆ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಬಲಿಪಾಡ್ಯಮಿಯ ವಿಶೇಷತೆಯನ್ನ ಹೇಳಲೇಬೇಕಲ್ವಾ ನಾನು. ಬಲಿಪಾಡ್ಯಮಿ ಹಬ್ಬಕ್ಕೆ ಪುರಾಣದ ಕಥೆಯೊಂದು ಸೇರಿಕೊಂಡಿದೆ. ಸಮೃದ್ಧಿಗೆ ಹೆಸರಾದ ಬಲಿಚಕ್ರವರ್ತಿ ಮೂರ್ತಿಗೆ ಮೂರು ಹೆಜ್ಜೆ ಭೂಮಿ ನೀಡುವುದು ಮಹತ್ವದಲ್ಲವೆಂದು ಭಾವಿಸಿದ. ಆದರೆ ವಾಮನನು ತ್ರಿವಿಕ್ರಮನಾಗಿ ಒಂದು ಹೆಜ್ಜೆಗೆ ಭೂಮಿಯನ್ನೆಲ್ಲ ಅಳೆದು ತೆಗೆದುಕೊಂಡ, ಇನ್ನೊಂದು ಹೆಜ್ಜೆಗೆ ಆಕಾಶವನ್ನೆಲ್ಲ ಅಳೆದು ಬಿಟ್ಟ. ವಾಮನನ ಮೂರನೇ ಹೆಜ್ಜೆಗೆ ಜಾಗವಿಲ್ಲ ಎಂದಾಗ ಬಲಿ ಬೇರೆ ಕಾಣದೆ ತನ್ನ ಮಸ್ತಕವನ್ನೇ ತೋರಿಸಿದ. ಬಲಿಯ ದಾನದ ಬುದ್ಧಿಗೆ ಮೆಚ್ಚಿದ ವಿಷ್ಣು ಪಾತಾಳಕ್ಕೆ ಹೋಗುವ ಮುನ್ನ ವರ ಕೇಳು ಎಂದನಂತೆ. ಬಲಿಯು ವರ್ಷಕ್ಕೊಮ್ಮೆಯಾದರೂ ನನ್ನ ಸಮೃದ್ಧ ರಾಜ್ಯವನ್ನು ನೋಡಿಕೊಂಡು ಹೋಗುವಂತೆ ವರ ಕರುಣಿಸು ಎಂದು ಬೇಡಿದ ಕತೆ ಈ ದೀಪಾವಳಿ ಹಬ್ಬಕ್ಕಿದೆ. ಹಾಗಾಗಿ ಪ್ರತಿ ದೀಪಾವಳಿಯಂದು ಬಲಿಚಕ್ರವರ್ತಿಯ ತನ್ನ ಸಮೃದ್ಧ ಭೂಮಿಯನ್ನು ನೋಡಲು ಬರುತ್ತಾನೆಂಬುದು ಜನಪದರ ನಂಬಿಕೆ. ಆತ ನೋಡಲೆಂದೇ ಅನೇಕ ಸಂಭ್ರಮದ ಆಚರಣೆಗಳನ್ನು ಆಚರಿಸುವುದುಂಟು. ಸಾಲು ಹಬ್ಬಗಳು ಕಳೆದರೂ ಮನೆಯನ್ನು ಬೆಳಗುವಂತೆ ಬಳಸದೆ ಇಟ್ಟ ಪಾತ್ರೆ ಪಗಡೆಗಳನ್ನು ಬೆಳಗುವುದು, ದನಕರುಗಳಿಗೆ ಸ್ನಾನ ಮಾಡಿಸುವುದು, ಮಕ್ಕಳಿಗೆ ಎಣ್ಣೆ ಮಜ್ಜನವು ನಡೆಯುವುದು, ಹೆಣ್ಣು ಮಕ್ಕಳನ್ನು ಅಳಿಯಂದಿರನ್ನು ಈ ಹಬ್ಬಕ್ಕೆ ಕರೆಯುವುದು ವಾಡಿಕೆ. ಇನ್ನೇನು ಗೋ ಪೂಜೆಯನ್ನ ಮುಗಿಸಿ ಆ ನಂತರ ಅಡುಗೆಗಳನ್ನ ಮಾಡಿ ಮುಗಿಸಿ ಒಂದೊಂದು ಕಡೆ ಹೋಗಿ ಪೂಜೆಯನ್ನ ಸಲ್ಲಿಸಬೇಕು. ಮೊದಲು ಕಲ್ಪವೃಕ್ಷ ಮರಕ್ಕೆ, ಆ ನಂತರದಲ್ಲಿ ಅಡಿಕೆ ಮರಕ್ಕೆ, ಕೊಟ್ಟಿಗೆಗೆ, ಕಣಜಕ್ಕೆ, ಹೊಸಲಿಗೆ, ಬಲೀಂದ್ರನಿಗೆ, ಲಕ್ಷ್ಮಿಗೆ, ಮನೆಯ ದೇವರಿಗೆ, ಇಡುಕೂಲಿಗೆ ಹೀಗೆ ಹಲವು ಎಡೆಗಳನ್ನು ಮಾಡಿ ಇಟ್ಟು ಪೂಜೆಯನ್ನ ಸಲ್ಲಿಸ್ತಾರೆ. ಆ ನಂತರವೇ ಭೋಜನ ಮಾಡೋದು ನಾವು.
ಇನ್ನೇನು ಪೂಜೆ ಎಲ್ಲ ಮುಗಿಸಿ ಊಟಕ್ಕೆ ಕೂತ್ಕೊಂಡ್ವಿ. ನನ್ನ ಮಗಳು ಕೇಳಬೇಕಾ, ನಾನು ನಿಮ್ಮ ತಟ್ಟೆಲ್ಲೇ ಊಟ ಮಾಡ್ತೀನಿ ಅಂತ ಕೈ ಹಾಕಿ ಎಲ್ಲ ಕಿತ್ತಾಡ್ತಾ ಇದ್ಲು. ಒಂದಿಷ್ಟು ಕೇರಲ್ಲೇ ಮಾಡ್ತಾನೆ ಇದ್ಲು, ಬೇಡ ಅಂದಿದ್ದೇ ಮುಟ್ತಾ ಇದ್ಲು. ನಾನು ತಿನ್ನಬೇಕು ಅನ್ನೋದು ಅವಳ ಹಠ, ಯಾಕೆ ನೀವು ತಿಂತೀರಿ ಅಲ್ವಾ? ಹೀಗೆ ಆದರೆ ಕಷ್ಟ ಅಂತ ನನ್ನ ತಮ್ಮ ಪಾಪುನ ಎತ್ಕೊಂಡು ಹೋದ. ನೋಡಿ ಅವಳ ಆಟನ ಅವಳ ಮಾವನ ಜೊತೆಗೆ. ನಾವು ಏನೋ ಊಟ ಮುಗಿಸಿ ಬಂದ್ವಿ. ನನ್ನ ಮಗಳು ಮಾವನ ಜೊತೆ ಆರಾಮಾಗಿ ಕೂತಿದ್ಲು. ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ನನ್ನ ಫಾಲೋ ಮಾಡೋದನ್ನ ಮಾತ್ರ ಮರಿಬೇಡಿ. ನನ್ನ ಈ ಒಂದು ಪುಟ್ಟ ಪ್ರಯತ್ನಕ್ಕೆ ನಿಮ್ಮದೊಂದು ಸಪೋರ್ಟ್ ಇರಲೇಬೇಕಲ್ವಾ?